ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೊನೆ ತನಕ ವಿಡಿಯೋ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕೊಲೆಸ್ಟ್ರಾಲ್ ಬಗ್ಗೆ ತಿಳ್ಕೊಳ್ಳೋಣ. ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೇನು, ಗುಡ್ ಕೊಲೆಸ್ಟ್ರಾಲ್ ಅಂದ್ರೇನು, ಮತ್ತು ಕೊಲೆಸ್ಟ್ರಾಲ್ಗೆ ಯಾವುದು ಊಟ ಮಾಡಬೇಕು, ಯಾವುದು ತಿನ್ನಬಾರ್ದು, ಕೊಲೆಸ್ಟ್ರಾಲ್ ಯಾವ ರೀತಿ ಬರುತ್ತೆ, ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಇವತ್ತು ನಿಮಗೆ ಸಿಗುತ್ತೆ. ಓಕೆ, ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನಾವು ಏನೇ ಊಟ ಮಾಡಿದ್ರೂ ಅದರಲ್ಲಿ ಕೊಲೆಸ್ಟ್ರಾಲ್ ಅಂಶ ನಮ್ಮ ದೇಹಕ್ಕೆ ಹೋಗುತ್ತೆ, ಮತ್ತು ನಾವು ತಿಂದಂಥ ಊಟ ಜೀರ್ಣ ಆಗಿ ಕೊಲೆಸ್ಟ್ರಾಲ್ನ ಬಿಡುಗಡೆ ಮಾಡುತ್ತೆ. ಕೊಲೆಸ್ಟ್ರಾಲಲ್ಲಿ ಎರಡು ವಿಧ, ಅದು ಯಾವುದು? ಒಂದು ಎಚ್ ಡಿ ಎಲ್, ಇನ್ನೊಂದು L D L. H D L ಅಂತಂದರೆ high density lipoprotein, L D L ಅಂತಂದರೆ low density lipoprotein. H D L ಅಂತಂದರೆ good cholesterol, L D L ಅಂತಂದರೆ ಬ್ಯಾಡ್ ಕೊಲೆಸ್ಟ್ರಾಲ್. ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಆಗ್ತಾ ಇರಬೇಕಾದ್ರೆ ಈ ಎಲ್ ಡಿ ಎಲ್ ಅನ್ನೋದು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ, ಈ ಮೇಣದ ರೀತಿ ಸುತ್ತ ಅಂಟ್ಕೊಂಡಿರುತ್ತೆ. ಸೊ ಈ ರೀತಿ ಇರೋದ್ರಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಆಗ್ತಾ ಇರಲ್ಲ. ಸೊ ಇದರಿಂದ ಹಾರ್ಟ್ಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ, ಮತ್ತು ಹಾರ್ಟ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರಲ್ಲ. ನಮ್ಮ ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಬೇಕು ಅಂತಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರಬಾರ್ದು. So L D L cholesterol ಇರಬಾರ್ದು. ಸೊ ಏನಕ್ಕೆ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಇರಬಾರ್ದು ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಇಷ್ಟೇ ಪ್ರಮಾಣದಲ್ಲಿ ಇರಬೇಕು ಅಂತ ಇರುತ್ತೆ. ಓಕೆನಾ? ಈ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು?
Five simple tips to increase H D L cholesterol. one. Exercise daily. two. Plan a balanced meal. three. Quit smoking. four. Maintain a healthy body mass index. five. Limit alcohol intake.
ಪ್ರತಿಯೊಂದೂ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿ ಊಟ ಮಾಡಬೇಕು? ನಾನೀಗ ಆಗ್ತಿರೋ ಸ್ಕ್ರೀನಲ್ಲಿ ಪ್ರತಿಯೊಂದು ಯಾವ್ದ್ಯಾವ್ದು ತಿನ್ನಬೇಕು ಅನ್ನೋದ್ರ ಬಗ್ಗೆ ಆಗ್ತಾ ಇದ್ದೀನಿ. ಸೊ ಓಕೆನಾ, ನಾವು ಯಾವ್ಯಾವ ಊಟ ತಿನ್ನಬಾರ್ದು? ಎಣ್ಣೆಯಲ್ಲಿ ತುಂಬ ಬೆಂದಂಥ ಪದಾರ್ಥ ಅಂದರೆ ತುಂಬ ಡೀಪ್ ಕುಕ್ಕಿಂಗ್ ಆಗಿರುವಂಥ ಆಯಿಲ್ ಫುಡ್ಡು, ಮತ್ತು ರೋಡ್ ಸೈಡ್ ತಿನ್ನುವಂಥ ಪಾನಿಪುರಿ, ಚಿರ್ಮುರಿ, ಈ ಥರ ಫುಡ್ಸು, ಇದನ್ನೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ, ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ನಮ್ಮ ಬಾಡಿಲಿ total cholesterol two hundred M G D ಐಗಿಂತ ಕಡಿಮೆ ಇರಬೇಕು. L D L hundred M G D ಎಲ್ಗಿಂತನೂ ಕಡಿಮೆ ಇರಬೇಕು. ಎಚ್ ಡಿ ಎಲ್ ಎಷ್ಟಿರಬೇಕು? ನಲವತ್ತು ಎಮ್ ಜಿ ಡಿ ಎಲ್ಗಿಂತ ಹೆಚ್ಚಾಗಿರಬೇಕು. ಸೊ ಇದು ನಮ್ಮ ಬಾಡಿಲಿ ಇರಬೇಕಾದಂಥ ಕೊಲೆಸ್ಟ್ರಾಲ್ ಲೆವೆಲ್. ನೀವೆಲ್ಲೇ ಹೋಗಿ ಕೊಲೆಸ್ಟ್ರಾಲ್ನ ಚೆಕ್ ಮಾಡಿದ್ರು ಇಷ್ಟೇ ಇರಬೇಕು ಅಂತ ಹೇಳ್ತಾರೆ. ಸೊ ಇದೊಂದು ಕೊಲೆಸ್ಟ್ರಾಲ್ದು ಲೆವೆಲ್. ಮತ್ತು ಎಲ್ ಡಿ ಎಲ್ನ ಕಮ್ಮಿ ಮಾಡ್ಕೋಬೇಕು ಅಂತಂದರೆ ನಮ್ಮ ಹರ್ಬಲ್ ಲೈಫಲ್ಲೂ ಕೂಡ ಒಂದು ಗುಡ್ ಪ್ರಾಡಕ್ಟ್ ಸಿಗುತ್ತೆ, ಅದೇನೇ ಬೀಟಾ ಹಾರ್ಟ್. ಇದು ಏನಪ್ಪ ವರ್ಕ್ ಮಾಡುತ್ತೆ, ಎಲ್ ಡಿ ಎಲ್ ಹೆಂಗಪ್ಪ ಕಮ್ಮಿ ಮಾಡುತ್ತೆ ಅಂತಂದರೆ ಅದರಲ್ಲಿ ಓಟ್ ಬೀಟಾ ಗ್ಲೂಕೋನ್ ಸಿಗುತ್ತೆ. ಇದು ಎಲ್ ಡಿ ಎಲ್ ಅಂಶನ ಕಮ್ಮಿ ಮಾಡುತ್ತೆ. ಎಲ್ ಡಿ ಎಲ್ ಅಂಶ ಕಮ್ಮಿ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಾರ್ಟ್ ಹಾರ್ಟ್ ಹೆಲ್ತಿಯಾಗಿರುತ್ತೆ, ಮತ್ತು ನಮ್ಮ ಬಾಡಿನೂ ಕೂಡ ಫಿಟ್ ಆಗಿರುತ್ತೆ. ಸೊ ತುಂಬಾ ಹೆಲ್ಪ್ ಮಾಡುತ್ತೆ ಈ ಬೀಟಾ ಹಾರ್ಟ್. ಸೊ ಯಾರಿಗೆಲ್ಲ ಈ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ಕೋಬೇಕು, ನಮ್ಮ ಬಾಡಿನ ಚೆನ್ನಾಗಿ ಇಟ್ಕೋಬೇಕು ಅಂತ ಇಂಟ್ರೆಸ್ಟ್ ಇದೆ, ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಸೊ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಹೆಲ್ಪ್ ಮಾಡ್ತೀನಿ. ಬೀಟಾ ಹಾರ್ಟ್ ಸಿಗುತ್ತೆ ನಿಮಗೂ ಕೂಡ. ಮತ್ತು ನಮ್ಮದು ಒಂದು ನ್ಯೂಟ್ರಿಷನ್ ಸೆಂಟರ್ನ ರನ್ ಮಾಡ್ತೀವಿ. ಅಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಂಬತ್ತುವರೆ ತನಕ ಬೆಳಗ್ಗೆ ಇರುತ್ತೆ. ತುಂಬ ಜನ ಫ್ಯಾಮಿಲೀಸ್ ಬಂದು ಚೆನ್ನಾಗಿ ಆಗ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಿಮಗೂ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಆನ್ಲೈನಲ್ಲೂ ಅಟೆಂಡ್ ಮಾಡ್ಬೋದು, ಆಫ್ಲೈನಲ್ಲೂ ಅಟೆಂಡ್ ಮಾಡ್ಬೋದು, ಎಲ್ಲ ಥರನೂ ಆಪ್ಷನ್ ಸಿಗುತ್ತೆ. ಮತ್ತು I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.
Step by step, the clock is ticking.